ಗೌರಿ, ಹಾಲು ತಗೋವ, ಮನೆಗೆ ಎಷ್ಟು ಬೇಕಷ್ಟು ಇಟ್ಕೊಂಡು ಮಿಕ್ಕಿದ್ದು ಕೊಡವ, ಡೈರಿಗೆ ಹಾಕ್ಬಿಟ್ಟು ಬರ್ತೇನೆ. ಆರು ಗಂಟೆ ಆಗಿದೆ, ಇನ್ನೇನು ಡೈರಿ ಮುಚ್ಚೋ ಟೈಮ್ ಬಂತು. ಟ್ರಕ್ ಕೊಟ್ಟೋದ್ರೆ ಕಷ್ಟ, ಹಾಲು ವಾಪಸ್ ತಗೊಬರ್ಬೇಕಾಗುತ್ತೆ. ಮನೇಲಿ ಇಟ್ಕೊಂಡು ಇಷ್ಟು ಹಾಲು ಏನು ಮಾಡೋಣ, ಡೈರಿಗೆ ಹಾಕಿದ್ರೆ ನಾಲ್ಕು ಕಾಸಾದರೂ ಬರುತ್ತೆ. ಎರಡು ಲೀಟ್ರ್ ಹಾಲು ಆಗ್ಬೋದು ಅನಿಸುತ್ತೆ. ಇವತ್ತು ಸ್ವಲ್ಪ ಮೇವು ಚೆನ್ನಾಗಿ ಮೇಯ್ದಿದೆ. ಹೊಲದ ಕಡೆ ಬಿಟ್ಟರೆ ಚೆನ್ನಾಗಿ ಮೇಯುತ್ತೆ. ಮನೇಲೇ ಕಟ್ಟಾಕ್ಬಿಟ್ಟು ಮೇವು ಹಾಕಿದ್ರೆ ಸ್ವಲ್ಪ ಹಾಲು ಕೊಡುತ್ತೆ. ತಿರ್ಗಾಡ್ಕೊ ಮೇಯ್ದರೆ ಅದು ಹಾಲು ಜಾಸ್ತಿ ಕೊಡುತ್ತೆ. ಆದರೆ ನನಗೆ ದಿನ ತಿರ್ಗಾಡ್ಸೋಕ್ಕಾಗಲ್ವೇ, ಆ ಕೆಲಸ ಈ ಕೆಲಸ ಎಲ್ಲ ಒಬ್ಬನೇ ಮಾಡಬೇಕು. ಇನ್ನೇನು ಮಾಡೋಕ್ಕಾಗುತ್ತೆ, ನನ್ನ ಕಷ್ಟ ಯಾರ ಹತ್ರ ಹೇಳ್ಕೊಳ್ಳಿ. ನೋಡು, ಇಷ್ಟೊತ್ತಾದರೂ ಚಂದ್ರು ಬಂದಿಲ್ಲ. ನಮ್ಮಪ್ಪ ಓಡಾಡಿ ಸಾಕಾಗಿದೆ, ಇವಾಗಲಾದ್ರು ಡೈರಿಗೆ ತಗೋಗಿ ಹಾಲು ಕೊಟ್ಬಿಟ್ಟು ಬರ್ತೇನೆ ಅಂದ್ಕೊಂಡಾದರೂ ಮನೆಗೆ ಬರೋದು ತಾನೇ. ಇಷ್ಟೊತ್ತಾದರೂ ಬರಲಿಲ್ವಲ್ಲ ಅವನು. ಏನು ಏನು ಹೇಳೋದು ಇಂಥ ಹುಡುಗರಿಗೆ. ಎಲ್ಲಿ ನಮ್ಮ ಗೌರಿ ಇಷ್ಟೊತ್ತಾದರೂ ಬರಲೇ ಇಲ್ವಲ್ಲ? ಆವಾಗಲೇ ಕೂಗಿದೆ ನಾನು, ಹಾಲು ತೊಗೊಂಡು ಕೊಡಮ್ಮ ಅಂತ. ಇಷ್ಟೊತ್ತಾದರೂ ಬರಲಿಲ್ವಲ್ಲ, ಒಳಗಡೆ ಇದ್ದಾಳಲ್ಲ, ಕೇಳಿಸಿಲ್ವೇನೋ. ಇನ್ನೊಂದು ಸರಿ ಕೂಗ್ತೇನೆ. ಗೌರಿ, ಗೌರಮ್ಮ.
ಏನ್ರಿ ಗೌರಿ ನೀನಿಗೆ ಕೂಗ್ತಿದ್ದೀರಾ? ಪಾಪ ಅವಳು ಎಷ್ಟು ಕೆಲಸ ಮಾಡೋದು, ಬಟ್ಟೆ ಒಣಗಾಕ್ತಾವಳೆ, ಅದೇನು ಹೇಳಿ.
ರುಕ್ಕು, ಮನೆಗೆ ಸ್ವಲ್ಪ ಹಾಲು ತಗೊಂಡು ಮಿಕ್ಕಿದ ಕೊಡೆ, ಡೈರಿಗೆ ಹಾಕ್ಬಿಟ್ಟು ಬರ್ತೀನಿ. ಇವಾಗಲೇ ತಡ ಆಗಿದೆ, ಬೇಗ ಹೋಗಬೇಕು. ಆಮೇಲೆ ಟ್ರಕ್ ಕೊಟ್ಟೋದ್ರೆ ಕಷ್ಟ, ಹಾಲು ವಾಪಸ್ ಬಂದುಬಿಡುತ್ತೆ. ನಾನು ಬರೋವರೆಗೆ ಟೀ ಮಾಡಿಟ್ಟಿರೆ, ಟೀ ಕುಡ್ಕೊಂಡು ಮಲಗ್ತೇನೆ. ಊಟನೂ ಬೇಡ ಏನೂ ಬೇಡ, ಇವಾಗ ಊಟ ಮಾಡಿದ್ನಲ್ಲ ಹೊಟ್ಟೆ ತುಂಬಿದೆ, ಟೀ ಕುಡಿಬೇಕು ಅನ್ನಿಸ್ತಿದೆ. ಕಾಯಿಸಿ ಇಟ್ಟಿರು, ನಾನು ಬರ್ತೀನಿ ಡೈರಿಗೆ ಹಾಲು ಹಾಕ್ಬಿಟ್ಟು.
ಹ್ಞೂ ಬನ್ನಿ ಬನ್ನಿ, ಎಲ್ಲ ಕೆಲಸನೂ ಹೇಳಾರಿ. ಮಾತು ಮಾತ್ರ ಇಷ್ಟಿಷ್ಟು ಉದ್ದ ಮಾತಾಡ್ತೀರಾ, ಆವಾಗಲೇ ಏನು ಅಂದ್ರಲ್ಲ, ಬೈದ್ಬಿಟ್ಟು ಹೋದ್ರಲ್ಲ, ಹೋಗಿ ನಂಗೆ ನಿನಗೆ ಮಾತಾಡಿಸ್ತೀರಾ.
ಅಯ್ಯೋ ತಗೊಳ್ಳೆ, ನಮ್ಮ ಗೌರಿ ಮದುವೆ ಮುಗಿಯೋವರೆಗೆ ಸ್ವಲ್ಪ ಸಮಾಧಾನವಾಗಿರು. ಅದೇನು ವಟ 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 ಅಂತ ಬಡ್ಕೋತೀಯೋ. ಡೈರಿಗೆ ಹಾಲು ತಗೋಗೋಕ್ಕೆ ತಡ ಆಗಿದೆ ಅಂತ ನಾನು ಓಡಾಡ್ತಿದ್ರೆ ನೀನು ಮಾತಾಡ್ತಾನೆ ಕಾಲ ಕಳೀತೀಯ. ತಗೋ ಬೇಗ, ಮನೆಗೆ ಎಷ್ಟು ಬೇಕೋ ಅಷ್ಟು ತಗೊಂಡು ಮಿಕ್ಕಿದ್ದು ಕೊಡು, ಹಾಲು ಹಾಕ್ಬಿಟ್ಟು ಬರ್ತೇನೆ. ಬರೋ ತನಕ ಟೀ ಕಾಯಿಸಿಟ್ಟಿರು.
ಅಂತೆಯವರು ಬೇಗ ಬಂದು ಹಾಲು ಕರಿಬೇಕು ತಾನೇ, ಇಲ್ಲಿ ಬಂದು ಕೂಗಾಡ್ತೀರಲ್ಲ. ನಾವೇನು ಸುಮ್ಮನೆ ಕೂತಿದ್ವೇನೋ, ನಾವು ಬಟ್ಟೆಗಳು ಒಗ್ತಿದ್ವಿ, ನಮಗೂ ಸಾಕಾಗಿದೆ. ಬರೋ ತನಕ ಟೀ ಕಾಯಿಸಿಡ್ಬೇಕಂತೆ. ಆದರೆ ಟೀ ಕಾಯಿಸಿಡ್ತೇನೆ, ಇಲ್ಲಾಂದರೆ ನೀವೇ ಕಾಯಿಸ್ಕೊಳ್ಳೋರಿ. ಕುಡಿ ಹಾಲ, ಮನೆಗೆ ಎಷ್ಟು ಬೇಕೋ ಅಷ್ಟು ತಗೊಂಡು ಕೊಡ್ತೇನೆ.
ತಗೋ ಬೇಗ ಕೊಡು, ಡೈರಿಗೆ ಹೋಗಬೇಕು.
ನೀವಂತೂ ಯಾವಾಗಲೂ ತುದಿಗಾಲಲ್ಲೇ ನಿಂತಿರ್ತೀರ, ಬೇಗ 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 ಅಂತ. ನನಗೇನು ಹನ್ನೆರಡು ಕೈ ಇದೆಯೇ ಎಲ್ಲ ಬೇಗ ಬೇಗ ಮಾಡಿ ಮುಗಿಸೋಕ್ಕೆ? ಇರಿ ತಂದು ಕೊಡ್ತೀನಿ, ನೀವು ಸೈಕಲ್ ರೆಡಿ ಮಾಡ್ಕೊಳ್ಳಿ ಹಾಲು ತಗೋಗಕ್ಕೆ.
ಸೈಕಲ್ ಎಲ್ಲಿಟ್ಟೆ? ಓ, ಹಿಂದೆ ನಿಲ್ಲಿಸಿರ್ಬೇಕು, ತೊಳ್ಕೊಬರ್ತೀನಿ. ಇವರು ಹಾಲು ಕೊಡೋ ಅಷ್ಟರಲ್ಲಿ ಸೈಕಲಾದ್ರು ತೊಳ್ಕೊಬಂದು ಮುಂದೆ ನಿಲ್ಲಿಸ್ಕೊತೇನೆ. ಬೇಗ ಹೋಗಿ ಹಾಲು ಹಾಕ್ಬಿಟ್ಟು ಬಂದುಬಿಡೋಣ. ಸೈಕಲ್ನ ಇಲ್ಲಿ ನಿಲ್ಲಿಸ್ಬಿಟ್ಟು ಆ ಕಡೆ ಈ ಕಡೆ ಎಲ್ಲ ಹುಡ್ಕಾಡ್ತೇನೆ, ಸೈಕಲ್ ಎಲ್ಲಿ ನಿಲ್ಲಿಸಿದ್ದೀನಿ ಅಂತ. ಯಾಕೋ ಇತ್ತೀಚೆಗೆ ಮರೆವೇ ಜಾಸ್ತಿ ಆಗ್ತಿದೆ. ರೊಕ್ಕು, ಹಾಲು ತಗೋಬಾ, ಎಷ್ಟೊತ್ತಾಯಿತು ಒಳಗಡೆ ಹೋಗಿ ಇನ್ನೂ ಬರಲೇ ಇಲ್ವಲ್ಲ? ಎಷ್ಟು ತಡ ಮಾಡ್ತೀಯ ನೀನು? ಇವಾಗಲೇ ತಡ ಆಗಿದೆ ಅಂದರೆ.
ಗೌರಿ, ಒಂದು ಪಾತ್ರೆ ತಗೋಬಾರಮ್ಮ ಬೇಗ, ಹಾಲು ಹಾಕ್ಕೊಂಡು ನಿಮ್ಮ ಅಪ್ಪನ ಕೊಟ್ಬಿಡೋಣ. ಡೈರಿಗೆ ಹೋಗೋಕ್ಕೆ ತಡ ಆಗ್ತಿದೆ ಅಂತ ಆಚೆ ಕಾಯ್ತಾ ಇದ್ದಾರೆ. ಹಾಂ ಅಮ್ಮ, ತಗೊಬರ್ತಿದ್ದೇನೆ. ಈ ಪಾತ್ರೆ ಸಾಕಮ್ಮ, ಬೇರೆ ತಗೋಬರಲ್ಲ? ಏ, ಇದೇ ಸಾಕು ಬಿಡು ಗೌರಿ, ಎಷ್ಟು ತಗೊಳಕ್ಕೆ. ನಿಮ್ಮ ಅಪ್ಪನಿಗೆ ಟೀ ಕಾಯಿಸ್ಬೇಕಂತೆ, ಟೀಗೆ ಒಂದು ಎರಡು ಲೋಟ ಅಷ್ಟು ಹಾಲಾದರೆ ಸಾಕು. ಅಮ್ಮ ಸ್ವಲ್ಪ ಹಾಕಿ ಸಾಕು. ಬೆಳಗಿನ ಹಾಲೇ ಇದೆಯಮ್ಮ, ಅದನ್ನು ಬೆಕ್ಕಿಗೆ ಹಾಕ್ಬಿಡ್ತೀನಿ. ಇವಾಗ ಸ್ವಲ್ಪ ಟೀ ಹಿಡಿಯೋಕ್ಕಾದರೆ ಸಾಕು. ಬೆಳಗ್ಗೆ ತನಕ ಇಟ್ಕೊಳ್ಳೋದೇನು, ಬೆಳಗ್ಗೆ ಅಪ್ಪ ಹೇಗಿದ್ರು ಅಷ್ಟೊತ್ತಿಗೆ ಹಾಲು ಕರೀತಾರಲ್ಲ. ಹೌದಾ ಗೌರಿ, ಬೆಳಗ್ಗೆನ ಹಾಲಿದೆಯಾ? ಹಾಗಿದ್ರೆ ಅದು ಬೆಕ್ಕಿಗೆ ಸ್ವಲ್ಪ ಹಾಕ್ಬಿಡೋಕ್ಕಾಗುತ್ತೆ. ಇವಾಗ ನಮಗೆ ಟೀ ಕಾಯಿಸೋಕ್ಕೆ ಒಂದು ಲೋಟದಷ್ಟು ತಗೋತೀನಿ ಸಾಕು, ಇನ್ನು ಮಿಕ್ಕಿದ್ದೆಲ್ಲ ಡೈರಿಗೆ ಹಾಕ್ಬಿಡೋಣ. ಹ್ಞೂ ಅಮ್ಮ, ಅಪ್ಪ ಕರಿತಿದ್ದಾರೆ ಅನ್ಸುತ್ತೆ ಅಮ್ಮ. ಹ್ಞೂ ಗೌರಿ, ಏನೋ ಡೈರಿಗೆ ತಡ ಆಗ್ಬಿಟ್ಟಿದೆ ಅಂತೆ, ಅದಕ್ಕೆ ಬೇಗ ಹಾಲು ತೊಗೊಂಡು ಬೇಗ ತಗೋಬಾ ಅಂತ ಹೇಳಿದ್ರು. ಓ ಹೌದು ಅಮ್ಮ, ಆರು ಗಂಟೆ ಆಗ್ಬಿಟ್ಟಿದೆ. ಅಪ್ಪ ಹಾಲು ತಗೋ ಹೋಗೋವರೆಗೆ ಟ್ರಕ್ ಹೋಗ್ಬಿಟ್ರೆ ಕಷ್ಟ, ಹಾಲೆಲ್ಲ ವಾಪಸ್ ಬಂದ್ಬಿಡುತ್ತೆ. ಇಷ್ಟ ಹಾಲು ಇಟ್ಕೊಂಡು ನಾವೇನು ಮಾಡೋಣ, ಸ್ವಲ್ಪ ಹಾಕ್ಬಿಟ್ಟು ಬೇಗ ತಗೋ ಕೊಟ್ಬಿಡಿ ಅಮ್ಮ.